ವರದಿ Prashant S Nagnuri.
Public network T V Karnataka.
Hukkeri ಪುರಸಭೆಯಲ್ಲಿ ರೈತರೊಂದಿಗೆ ದನ ಹಾಗೂ ಮೇಕೆಗಳೊಂದಿಗೆ ಪ್ರತಿಭಟನೆಯನ್ನು ನಡೆಸಲಾಯಿತು. ಹೌದು ವೀಕ್ಷಕರೇ, ಅದು ಯಾಕೆ ಅಂತೀರಾ? ಹುಕ್ಕೇರಿ ತಾಲೂಕಿನ ಕೆಲವು ಗ್ರಾಮಗಳಲ್ಲಿ ನಾಯಿಗಳಿಂದ ಹಲ್ಲೆಗೊಳಗಾಗುತ್ತಿರುವ ಮೇಕೆಗಳು, ರೈತರ ಮೇಕೆಗಳು ನಾಯಿಯಿಂದ ಹಲ್ಲೆಗೊಳಗಾಗ್ತಿವೆ. ಈ ನಾಯಿಗಳನ್ನು ಹಿಡಿದು ಬೇರೆ ಸ್ಥಳಕ್ಕೆ ಸ್ಥಳಾಂತರಿಸಿ ಅಂಥೇಳಿ ರೈತರಿಂದ ಕೆಲವು ಬಾರಿ ಮನವಿಗಳನ್ನು ಕೊಡಲಾಗಿತ್ತು. ಈ ಮನವಿಗಳನ್ನು ಸ್ವೀಕರಿಸಿದ ಅಧಿಕಾರಿಗಳು ಯಾವುದೇ ರೀತಿ ಕ್ರಮಗಳನ್ನು ತೆಗೆದುಕೊಳ್ಳದೇ ಇದ್ದಿದ್ದರಿಂದ ಈಗ ರೈತರಿಗೆ ಆ ಮೇಕೆಗಳನ್ನು ತಿಂತಕ್ಕಂಥ ನಾಯಿಗಳನ್ನು ಹಿಡಿಯಲಾಗದೆ ರೈತರಿಗೆ ಮೋಸ ಆಗ್ತಾಯಿದೆ. ಆದ ಕಾರಣ ನಾವು ಇವತ್ತಿನ ದಿವಸ ನಮ್ಮ ಮೇಕೆ ದನ ಕರುಗಳನ್ನು ಪುರಸಭೆಯ ಆವರಣದಲ್ಲಿ ಹಾಗೂ ಒಳಗಡೆ ಕಟ್ಟಿ ನಮ್ಮ ಪ್ರಾಣಿಗಳನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಒಂದು ನಮಗೆ ಅವಕಾಶ ಸಿಕ್ಕಿದೆ. ಆದ್ದರಿಂದ ನಾವು ನಮ್ಮ ಪ್ರಾಣಿಗಳನ್ನು ರಕ್ಷಿಸ್ಕೊಳ್ತಾ ಇದ್ದೀವಿ. ಬೇಗನೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ನಾಯಿಯ ಹಿಂಡುಗಳನ್ನು ಹಿಡಿದು ಬೇರೆ ಕಡೆ ಕಾಡಿನ ಪ್ರದೇಶಗಳ ಸ್ಥಳಾಂತರಿಸಿ ರೈತರಿಗೆ, ಸಾರ್ವಜನಿಕರಿಗೆ ಅನುಕೂಲ ಮಾಡಬೇಕಂಥೇಳಿ ಅಧಿಕಾರಿಗಳಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಇಲ್ಲವಾದರೆ ನಮ್ಮ ಎಲ್ಲ ದನಕರುಗಳನ್ನು, ಮೇಕೆಗಳನ್ನು ಇಲ್ಲೇ ತಂದು ನಾವು ಕಟ್ಟುತ್ತೇವೆ ಅಂತೇಳಿ ಈ ಮೂಲಕ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.